ಸುಬ್ಬಕ್ಕ, ಓಯ್ ಸುಬ್ಬಕ್ಕ, ಏನು ಮಾಡ್ತಿದೀಯಕ್ಕ?
ಸುಬ್ಬಕ್ಕ ಏನಾದರೂ ಒಂದು ಕೆಲಸ ಮಾಡ್ತಿರ್ತಾಳೆ ನೋಡಕ್ಕ, ಯಾವಾಗ ನೋಡಿದ್ರು ಸ್ವಲ್ಪ ಸುಮ್ಮ ಕುತ್ಕೊಳ್ಳಲ್ಲ.
ಏ ಏನಿಲ್ಲ ಕಣ್ರಕ್ಕ, ಒಂದು ಸ್ವಲ್ಪ ಮನೆ ಮುಂದೆ ಕಸ ಬೆಳೆದಿತ್ತು, ಅದಕ್ಕೆ ಅದನ್ನೆಲ್ಲ ಆರಿಸಿ ಹಾಕ್ತಿದ್ದೆ ನೋಡಕ್ಕ. ಏನಿಲ್ಲ, ನಾನೇನು ಯಾವಾಗ ಮಾಡ್ತಿದ್ದೀನಕ್ಕ, ಮತ್ತು ಇದ್ದದ್ದೆಲ್ಲನಕ್ಕ ಜೀವನದ ಸಂಸಾರ ಅಂದರೆ ಏನು ಮಾಡೋದಕ್ಕ, ಸುಮ್ಮನೆ ಕುತ್ಕೊಂಡು ಒಳಗೆ. ಅದಕ್ಕೆ ಎಲ್ಲ ಅಡುಗೆ ಮಾಡಿಟ್ಟಿದ್ದಕ್ಕ, ಇಲ್ಲಿ ಹೊರಗೆ ಬಂದೆ, ಒಂದು ಸ್ವಲ್ಪ ಕಸ ಬಿದ್ದಿತ್ತಲ್ಲ ಎತ್ತಾಕ್ತಿದ್ದೆ, ನೀವು ಬಂದ್ರಿ ನೋಡಿ ಅದೇ ಟೈಮಿಗೆ. ಏನಾದ್ರೆ ಏನು ಬಿಡಮ್ಮ, ಏನಾದರೂ ಒಂದು ಬದುಕು ಮಾಡಿದ್ರೇ ನಿನಗೆ ಮುದ್ದೆ ಹೊಟ್ಟೆ ಕಿಳಿಯೋದು ಅನಿಸ್ತತೆ, ಇಲ್ಲಾಂದ್ರೆ ನಿಮಗೆ ಇಳಿಯೋದೇ ಇಲ್ಲ ಅನಿಸ್ತದೆ ಬಿಡಮ್ಮ. ಹಾಗೆ ಇರ್ಬೇಕು ಬಿಡಮ್ಮ ಹೆಣ್ಮಕ್ಳಂದ್ರೆ. ಬರ್ರಕ್ಕ, ಒಳಗೆ ಹೋಗನ್ರಿ, ಕುತ್ಕೊಳ್ರಿ. ಯಾಕೆ ಮನೆ ಕಡೆ ಬಂದ್ಬಿಟ್ರಲ್ಲ?
ಯಾಕಮ್ಮ ಬರಬಾರ್ದಿತ್ತ? ಬಿಡೋ, ಹೋಗ್ತೀವಿ, ಅದಕ್ಕೆಲ್ಲ ಯಾಕೆ ಅಂತೀಯ?
ಅಯ್ಯೋ ಮೀನಕ್ಕ, ನಾನು ಇಲ್ಲಕ್ಕ ಅಂದೆ ಹಂಗಂತ ನೀವು ಏನೇನೋ ಮಾತಾಡ್ಬೇಡ್ರಕ್ಕ. ನಾನು ಏನು ಮಾತಾಡೀನಿ ಹೇಳಕ್ಕ? ಬಾರಕ್ಕ, ಒಳಗೆ ಕುತ್ಕೊಳ್ರಿ, ಯಾಕೆ ಮನೆ ಕಡೆಗೆ ಬಂದಿರಲ್ಲ ಅಂದೆ ಅಷ್ಟೇ. ಅದಕ್ಕೆ ಹೋಗ್ತೀನಿ ಅಂತೀರಲ್ಲಕ್ಕ, ಯಾಕೆ ಏನು ಕೇಳ್ಬಾರ್ದೇನಕ್ಕ ಮನೆ ಮುಂದಕ್ಕೆ ಬಂದಿರ ಅಂತ? ಅಯ್ಯೋ ಬಿಡಕ್ಕ ಅತ್ಲಾಗೆ. ಅದಿರಲಿ ಸುಬ್ಬಕ್ಕ, ನಾವು ದೇವಸ್ಥಾನಕ್ಕೆ ಹೋಗ್ತಿದೀವಿ, ನೀನು ಬರ್ತೀಯನ ಅಂತ ಕೇಳೋಣ ಅಂತ ಬಂದಿವಕ್ಕ. ಹೋಗಿ ಬರೋಣ ದೇವಸ್ಥಾನಕ್ಕೆ, ಇವತ್ತು ಮಂಗಳವಾರ ಅಲ್ಲ, ಅದಕ್ಕೆ ಬರೋಣ ಅಂತ ಬಂದ್ವಿ ನಿನ್ನ ಹತ್ರಕ್ಕೂ. ಹೌದೇನಕ್ಕ, ನಾನು ಬರ್ಬೇಕಕ್ಕ. ಬೆಳಿಗ್ಗೆನೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಎಲ್ಲ ಪೂಜೆ ಮಾಡಿ ಸುಮ್ಮನೆ ದೇವ್ರ ಕೈ ಮುಗಿದೆ ನೋಡಕ್ಕ, ಇನ್ನೇನು ಹೋಗೋದು ದೇವಸ್ಥಾನಕ್ಕೆ ಒಬ್ಬಳೇ ಅಂತ. ನೀವು ಬಂದಿರಾ, ಮತ್ತು ನೀವು ಹೋಗ್ತೀರಾ ಅಂದರೆ ನಾನು ಬರ್ತೀನಿ, ನಡೀರಕ್ಕ ಹೋಗಿ ಬರೋಣ್ರಿ. ಹ್ಞೂನಮ್ಮ, ಎಲ್ಲ ದೇವ್ರ ಸಾಮಾನು ಎಲ್ಲ ರೆಡಿ ಮಾಡ್ಕೆ ಪ್ಲೇಟು ಹೋಗಣ್ರಿ ತಗೊಂಡು. ನಾವು ಅಲ್ಲಿಗೆ ಬರ್ತೀವಿ ರೋಡ್ನಕ್ಕೆ, ನೀನು ಬಾ ಹಂಗೆ ಹೋಗೋಣ. ಹ್ಞೂನಕ್ಕ ಆಯಿತು, ನಾನು ಒಳಕ್ಕೆ ಹೋಗಿ ಒಂದು ಸ್ವಲ್ಪ ಮೊಸರು ಇದ್ದಾವೆ ತೊಳೆದಿಟ್ಟು ಹಂಗೆ ಬರ್ತೀನಿ. ನಮ್ಮ ಅತ್ತಿಗೆ ಹೇಳ್ಬೇಕಲ್ಲಕ್ಕ ಎಲ್ಲಿ ಹೋಗ್ತೀನಿ ಅಂತ. ನಮ್ಮ ಅತ್ತೆ ಒಂದು ಅನಿಷ್ಟ ಮುಂಡೆ, ಯಾವ ನೋಡಿದ್ರು ಬರೀ ಅಲ್ಲಿಗೆ ಹೋಗ್ತೀಯ ಇಲ್ಲಿಗೆ ಹೋಗ್ತೀಯ ಅಂತ ಬರೀ ಅನುಮಾನ ಪಿಚಾಚಿ ಕಣಕ್ಕ. ಈ ಹಳೆ ವಯಸ್ಸಿನವರೆಲ್ಲ ಅಷ್ಟೇನ ಅನ್ಸ್ಬಿಡತ್ತೆ ನನಗೆ. ಹಾಂ, ಈ ವಯಸ್ಸಾದವರು ಯಾಕಾದರೂ ನಮ್ಮನ್ನು ಹಿಂಗೆ ಪೀಡಿಸ್ತಾರೇನೋ ಅನ್ಸ್ಬಿಡ್ತದೆ ಕಣಕ್ಕ. ನನಗೆ ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ ಮನೆಗೆ, ಸುಮ್ಮನೆ ಅದಕ್ಕೆ ಹೊರಗೆ ಬಂದು ಕುತ್ಕೊಂಡಿದ್ದು ನೋಡಕ್ಕ. ಈ ಕೆಲಸ ತಕ್ಕಂತು ಎತ್ಲಾಗೆ ಸಾಕಾಗ್ಬಿಡತ್ತೆ ಬಿಡಕ್ಕ ನನ್ನ ಕಾಲಾಗೆ, ನಮ್ಮ ಅತ್ತೆ ಕಾಲಾಗೆ. ಏನು ಮಾಡೋದು, ಹೊಲಕ್ಕನ ಹೋಗೋಣ ಅಂದರೆ ಹೊಲ್ದಾಗೆ ಏನು ಕೆಲಸ ಇರಲ್ಲ. ಕೆಲಸ ಇದ್ದರೆ ಹೋಗಿ ಮಾಡ್ಕೊಂಬಂದ್ಬಿಡೋಣ ಅಂದರೆ ಇಲ್ಲಿ ಈ ಮುದುಕಿ ಕಾಯಿಗೆ ನನ್ನ ಸಾಕಾಗ್ಬಿಡತ್ತೆ. ಈ ಮುದುಕಿ ಕಾಲಾಗೆ ನನಗೆ ಥೂ ಎಂಥ ದರಿದ್ರದೊಳಗೆ ಬಿಡದಳಕ್ಕ ನಮ್ಮ ಅತ್ತೆ ನನಗೆ. ಸುಬ್ಬಕ್ಕ, ಇದೇನು ನಿಮ್ಮ ಮನೆದು ಒಂದೇ ನನ್ನ ಹಂಗೆ ಹೇಳ್ತೀಯಲ್ಲಕ್ಕ, ಎಲ್ಲರ ಮನೆ ದೋಸೆ ತೂತೆ ಕಣಕ್ಕ. ನಮ್ಮ ಮನೆಗೆ ನಮ್ಮ ಅತ್ತೆ ನೋಡು, ಅಪ್ಪ ನಿಮ್ಮದನ ಬೇಕು, ನಮ್ದು ಏನಕ್ಕೂ ಬೇಡ.
ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ನನಗಂತೂ ಸಾಕಾಗ್ಬಿಡತ್ತೆ. ನಾನೀಗ ಆರಾಮಾಗಿಲ್ಲ ನೋಡಿ ನೋಡಿ ಹೇಳಿ ನೋಡೋಣ. ಅವನ್ನೆಲ್ಲ ಇದ್ದವು ಬಿಡಕ, ಅಯ್ಯೋ ಅತ್ತೆಯರು ಸಾಯೋವರೆಗೂ ಇದ್ದದ್ದೇ ಆಮೇಲೆ. ಅವನಕ್ಕ ನಿಮ್ಮ ಅಣ್ಣಗೆ ಹೇಳಿದರೆ, ನಿಮ್ಮಮ್ಮ ಹಿಂಗೆ ಮಾಡ್ತಾಳೆ ನೋಡ್ರಿ ಅಂತ ಹೇಳಿದ್ರೆ, ಇರ್ತೀಯ ಬಿಟ್ಟು ಮನೆ ಬಿಟ್ಟು ಹೋಗ್ತೀಯ ಅಂತ ನನ್ನನ್ನೇ ಗದರ್ತತೆ ನಿಮ್ಮ ಅಣ್ಣ. ಏನು ಮಾಡೋಣ ಹೇಳಕ್ಕ ನಾನು? ಅತ್ಲಾಗ ಸಾಯ್ಬೇಕಾ ಇತ್ಲಾಗ ಸಾಯ್ಬೇಕಾ, ಆ ಹುಡುಗನ ನೋಡ್ಕೊಂಡು ಸಾಯ್ಬೇಕಾ? ನಮ್ಮ ಮಾವ ಎಂಥವ್ನು ಸಿಕ್ಬಿಡ್ತಾನಕ್ಕ ನಮ್ಮ ಅತ್ತಿಗೆ, ಎಂಥ ದೇವ್ರಂಥ ಮನುಷ್ಯ ಕಣಕ್ಕ ನಮ್ಮ ಮಾವ. ತು ಇಂಥಳಿಗೆ ಅಂಥವ್ನು ಸಿಗ್ಬಾರ್ದಾಗಿತ್ತು, ಸಿಕ್ಬಿಡ್ದ ನೋಡು. ಎಷ್ಟು ಚೆನ್ನಾಗಿರೋ ಮನೆತನಕ್ಕೆ ಬಂದು ಸಿಕ್ಕಿದಾಳೆ ನೋಡಕ್ಕ ಪಾಪಿಸ್ಟ್ ಮುಂಡೆ. ಅವೆಲ್ಲ ಇದ್ದವ ಬಿಡಮ್ಮ, ಏನು ಮಾಡೋಕ್ಕಾಗ್ತದೆ, ಅನುಸರಿಸ್ಕೊಂಡು ಹೋಗ್ಬೇಕು. ಮತ್ತೆ ಮಂತನ ಅಂದರೆ ಕೊಟ್ಟೆಣ್ಣು ಬಂದ್ಬಿಡಿದ್ವಿ ಹೊರಕ್ಕೆ. ಈಗ ಹೋಗಿ ಮನೆಯವ್ರಿಗೆ ಹೇಳಕ್ಕಾಕತ್ತೆ, ತವ್ರ ಮನೆಗೆ ಹೋಗಿ ಅಪ್ಪ ಅಮ್ಮಗೆ ನಮಗೆ ಹಿಂಗೆ ಆಕತೆ, ನಮ್ಮ ಅತ್ತೆ ಹಿಂಗೆ ಮಾಡ್ತಾಳೆ ಅಂತ. ಅವಾಗ ನಮ್ಮನ್ನೇ ಬೈತಾರೆ, ಅನುಸರಿಸ್ಕೊಂಡು ಹೋಗ್ಬೇಕಮ್ಮ ಅಂತ. ಏನು ಮಾಡೋಕ್ಕಾಗಲ್ಲಕ್ಕ, ಬಂದದ್ದು ಅನುಭವಿಸ್ಬೇಕು ಅಷ್ಟೇ. ಈಗ ಕಷ್ಟಪಟ್ಟರೆ ಮುಂದೊಂದು ದಿನ ಸುಖ ಆಗಿರ್ತತೆ ಅಷ್ಟೇ, ಏನು ಮಾಡೋಕ್ಕಾಗ್ತದೆ ಮತ್ತೆ.
ಅಕ್ಕ ಎಷ್ಟು ಮಾತಾಡಿದ್ರೆ ಅಷ್ಟೇ ಮುಗಿಯಲ್ಲ ಈ ಜೀವನದ್ದು. ನಡೀರಕ್ಕ, ಬರನ್ರಿ ಹೋಗಿ ಗಡಗಡ ದೇವಸ್ಥಾನಕ್ಕೆ ಟೈಮ್ ಆಗ್ತತೆ. ಇನ್ನು ನಾನು ಹೊಲಕ್ಕೆ ಬೇರೆ ಹೋಗ್ಬೇಕು, ಮತ್ತೆ ಆಕಳುಗಳು ಕರುಗಳು ಎಲ್ಲ ಮಂತ್ಯಾಗ ಇದ್ದಾವೆ. ನಿಮ್ಮ ಅಣ್ಣ ಇವತ್ತೇನು ಹಿಡ್ಕೊಂಡು ಹೋಗಿಲ್ಲ, ನೀರು ಕಟ್ನಿ ಅಂತೇಳಿ ಕರೆಂಟ್ ಬಂದರೆ ಅದಕ್ಕೆ ಬೆಳಿಗ್ಗೆ ಹಂಗೆ ಹೋಗೈತೆ. ಇನ್ನು ನಾನು ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದು ದನ ಕರುಗಳನ್ನ ಬಿಟ್ಕೊಂಡು ಹೋಗ್ಬೇಕು ಹೊಲದ ಕಡೆಗೆ. ಇನ್ನು ಅಲ್ಲಿ ಹುಲ್ಲು ಬೇರೆ ಕೀಳ್ಬೇಕು ದನ ಕರುಗಳಿಗೆ ಸಂಜೆ ರಾತ್ರಿಗೆ.
ಆಯಿತು ಬರ್ರಕ್ಕ, ನೀವು ಅಲ್ಲಿಗೆ ಪೂಜೆ ಸಾಮಾನು ತಕೊಂಬರೋದಿಗೆ ನಾನು ಒಂದೆರಡು ಮುಸ್ರೆ ಇದಾವೆ ತೊಳೆದಿಟ್ಟು ನಾನು ಪೂಜೆ ಸಾಮಾನು ತಗೊಂಡು ನಮ್ಮ ಅತ್ತಿಗೆ ಹೇಳಿ ಬರ್ತೀನಿ. ಲೇ ಸುಬಕ, ನಿಂದೆಂತ ಆಚಾರ ಲೇ? ದೇವಸ್ಥಾನಕ್ಕೆ ಹೊರಟಿದ್ವಿ, ಮುಸ್ರೆ ತೊಳೆದ್ನಿ ಬಟ್ಟೆ ಒಗಿತ್ನಿ ಅಂತೀಯಲ್ಲ, ಬಂದು ಅವೆಲ್ಲ ಇದ್ದಾವೆ ಮಾಡ್ಕೋಬೇಕು. ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕಾರೆ ದೇವ್ರಿಗೆ ಹೋಗ್ಬೇಕಾರೆ ಇಂಥವೆಲ್ಲ ಮಾಡಬಾರ್ದು. ಮುಸ್ರೆ ತೊಳಿತ್ನಿ ಬಟ್ಟೆ ಒಗಿತ್ನಿ ಅಂತ ಅವೆಲ್ಲ ದರಿದ್ರ. ಬಂದು ತೊಳ್ಕೊಂತ ಬಾ, ಅವೆಲ್ಲ ಇದ್ದಾವೆ, ಗಡಗಡ ಹೋಗಿ ಬರೋಣ. ಸರಿ ಬಿಡಕ್ಕ, ಆಯಿತು, ನಿನ್ನಂಗೆ ಮಾಡ್ತೀನಿ ಹೇಳ್ದಂಗೆ ಆಯಿತು. ನಾನು ಪೂಜೆ ಸಾಮಾನು ತಗೊಂಡು ನಮ್ಮ ಅತ್ತಿಗೆ ಹೇಳಿ ಬರ್ತೀನಿ. ಒಳಗೆ ಒಳಗೆ ಕುತ್ಕೊಂಡದಲ್ಲಿ ಟಿವಿ ನೋಡ್ಕೊಂತ ನಮ್ಮತ್ತೆ. ನೀವು ಪೂಜೆ ಸಾಮಾನು ಇಟ್ಕೊಂಬರ್ರಿ, ಅಲ್ಲಿ ಮೂಲೆಗೆ ಬರ್ರಿ ರೋಡ್ನಾಕೆ, ನಾನು ಬರ್ತೀನಿ. ಆಯಿತು ಬಾರಮ್ಮ ಅಲ್ಲಿಗೆ. ನಡಿ ಮೀನಕ್ಕ, ಗಡ ಗಡ ಹೋಗಿ ಬರೋಣ.
ಹ್ಞೂ ಬಾರಮ್ಮ. ಇವಳು ನನ್ನ ಸೊಸೆ ಎಲ್ಲೋದ್ಲಪ್ಪ, ಒಂದು ಸ್ವಲ್ಪ ಟೀ ಮಾಡ್ಕೊಂಬ ಅಂತ ಹೇಳ್ಬೇಕಿತ್ತು. ಈ ಏನು ಹೆಣ್ಮಕ್ಳು ಏನೋ ಈಗಿನ ಹೆಣ್ಮಕ್ಳಿಂದು ಕಾಲು ಸ್ವಲ್ಪ ಹೊತ್ತು ಮನೆಗೆ ನಿಲ್ಲಲ್ಲ, ಪುಡಕ್ಕನಂಗಲ್ಲೇ ಹೊರಗಿರ್ತವೆ. ಎಲ್ಲಿರ್ತವೆ ಅಂದ್ರೆ ಹೊರಗಿರ್ತವೆ. ಹಾಂ, ಎಲ್ಲೋದ್ಲ ಏನು ಕತೆ? ಏ ಸುಬ್ಬಮ್ಮ, ಏ ಸುಬ್ಬಮ್ಮ,
ಅತ್ತೆ, ಏನು ಕೂಗ್ತಿದ್ದೀರಲ್ಲ?
ಓ ಬಾರಮ್ಮ, ನಿನ್ನನ್ನೇ ಕೂಗ್ತಿದ್ದೆ ನೋಡಿ, ನಿನ್ನೆ ನೆನ್ಸ್ಕೊಂಡು ಈಗ ಎಲ್ಲೋದೆ ಅಂತ ಕೂಗಿದೆ. ಎತ್ಲಾಗ ಹೋಗಿದ್ದೆ ನೀನು?
ಏನಿಲ್ಲ ಅತ್ತೆ, ಅಡುಗೆ ಮನೆಯಲ್ಲೆಲ್ಲ ಕೆಲಸ ಮುಗ್ದಿತ್ತಲ್ಲ, ಹಾಗಾಗಿ ಅಲ್ಲಿ ಹಿತ್ಲಲ್ಲಿ ಹೋಗಿದ್ದೆ. ಮುಂದೆ ಮನೆ ಮುಂದೆ ಸ್ವಲ್ಪ ಕಸ ಬೆಳೆದಿತ್ತು. ಆ ಕಸ ಬೆಳೆದಿರೋದನ್ನ, ಕಸ ಬಿದ್ದಿರೋದನ್ನೆಲ್ಲ ಕಿತ್ತಾಕ್ತಾ ಇದ್ದೆ. ಅದಕ್ಕೆ ನೀವು ಕೂಗಿದ್ರಲ್ಲ, ಅದಕ್ಕೆ ಬಂದೆ ನೋಡ್ರಿ. ಏನತ್ತೆ ಕೂಗಿದ್ದು ನನ್ನನ್ನು?
ಏನಿಲ್ಲ ಕಣಮ್ಮ, ಬೆಳಗ್ಗೆ ಉಣ್ಣಲ್ಲ, ಅದು ಯಾಕೋ ಅರಗ್ದಂಗಾಗಿಲ್ಲ. ಒಂದಿಟ್ಟು ಟೀ ಮಾಡ್ಕೊಂಬಾರಮ್ಮ, ಕುಡಿತೀನಿ, ಕುಡಿದು ಕುತ್ಕೊಂತೀನಿ. ಏನು ಮಾಡೋಣ, ಅಲ್ಲಿ ಅವು ಒಣಮೆಣ್ಸಿನ್ಕಾಯಿ ಇದ್ದಾವೆ, ಅವ್ನು ತುಂಬ ಬಿಡಿಸಿ ಇಟ್ಟಿರ್ತೀನಿ, ತಕೊಂಡು ಹೋಗಂತೆ. ಒಣಗಿದಾವೆ ನೋಡಿ, ನೀನು ಒಂದು ಸ್ವಲ್ಪ ಟೀ ಮಾಡ್ಕೊಂಬಾರಮ್ಮ, ಅವ್ನು ಬಿಡಿಸಿ ಅಂತ ಕುತ್ಕೊಂತೀನಿ. ಏನು ಮಾಡೋಣ, ಒಬ್ಬಳೇ ನನಗೆ ಆ ಟಿವಿನೂ ಇಲ್ಲ, ಹಾಳಾದ್ದು ಕರೆಂಟನ್ನ ಬರೋಂಗಿಲ್ಲ. ಏನು ಮಾಡೋಣ ನಾನು ಒಬ್ಳಿಗೆ ಎಷ್ಟಂತ ಕುತ್ಕೊಂಡು ಇದು ಮಾಡೋಣ, ಬೇಜಾರಾಕತ್ತೆ ನನಗೆ.
ಹ್ಞೂ ಆಯಿತು, ಮಾಡ್ಕೊಂಬಂದು ಕೊಡ್ತೀನಿ ಅತ್ತೆ. ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಪಕ್ಕದ ಮನೆ ಮೀನಕ್ಕನು ಮತ್ತು ಗಿರ್ಜಾಕ್ಕನು ಹೋಗ್ತಾರಂತೆ, ಕರಿಯಕ್ಕೆ ಬಂದಿದ್ರು, ಹೋಗಿ ಬರ್ತೀನಿ. ಸ್ವಲ್ಪ ಇವತ್ತು ಹೆಂಗಿದ್ರು ಸ್ನಾನ ಮಾಡ್ಕೊಂಡಿದ್ದೀನಲ್ಲ, ಹೋಗಿ ಹಣ್ಣಕಾಯಿ ಮಾಡ್ಸ್ಕೊಂಡು ಬರ್ತೀನಿ ಬೇಗ. ಎಷ್ಟೊತ್ತಾಗುತ್ತೆ?
ಮನೆಗಳ ಕೆಲಸ ಬಿಟ್ಟು ನೀನು ಏನಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತೀಯಲ್ಲ, ಅಲ್ಲಿ ಮನೆಗೆ ಮುಸ್ರೆ ಕಸ ನೋಡ್ಕೊಂಡಿರೋ ಬಿಟ್ಟು ಹಗಲೆಲ್ಲ ಏನು ದೇವಸ್ಥಾನಕ್ಕೆ ದಿನ ಅದೇ ಆಯ್ತು ನಿಂದು. ಅವ್ರಿಗಂತೂ ಮಾಡಕ್ಕೆ ಬದುಕಿಲ್ಲ, ಹೋಗ್ತಾರೆ. ನೀನು ಅಂತಡೆ ಆಗ್ಬೇಡ, ಸಿದಿಗೆ ಹೋಗಿ.
ಅಯ್ಯೋ ಅತ್ತೆ, ಏನತ್ತೆ, ನಾನು ಅಲ್ಲಿ ಮದುವೆ ಆಗೋದಕ್ಕೂ ಮುಂಚೆ ಮನೆಗಿದ್ದಾಗ ದಿನಾ ದೇವಸ್ಥಾನಕ್ಕೆ ಹೋಗಿ ಬರದಲ್ಲ ಉಣ್ತಿರ್ಲಿಲ್ಲ. ಇಲ್ಲಿಗೆ ಬಂದೆ ನಾನು ಸೋಮಾರಿ ಆಗಿರೋದು ನೋಡು. ನಿಮ್ಮ ಕಾಲಾಗೆ ಎಲ್ಲಿಗೆ ಹೋದ್ರು ಬೇಡ ಬೇಡ ಅಂತೀರ, ಏನು ಮಾಡೋಣ ನಾನು?
ಆಯ್ತು, ಎಲ್ಲಿಗಾದ್ರೂ ಹೋಗಮ್ಮ ನೀನು, ನನಗೆ ಒಂದು ಲೋಟ ಟೀ ಮಾಡ್ಕೊಂಬಂದು ಕೊಟ್ಟೋಗು.
ಬಿಡ್ರಿ, ಮಾಡ್ಕೊಂಬರ್ತೀನಿ ಒಂದು ಲೋಟ. ಏನು ಟೀ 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 ಅಂತ ಸಾಯ್ತೀರ? ಟೀ ಕುಡದೆ ಸಾಯ್ತೀರೇನ ಅನ್ಸ್ಬಿಡತ್ತೆ ನಿಮ್ಮ ನೋಡಿದ್ರೆ. ಹ್ಞೂ.
ಅಯ್ಯೋ ಅಯ್ಯೋ, ಯಾತ್ರ ಯಾತ್ರ ಇಲ್ಲ, ನೀನಿನ್ನ ಯಾಕಮ್ಮ ಹಿಂಗೆ ಎಗ್ರಾಡ್ತೀಯ? ನನ್ನ ಮಗ ಬರಲಿ ತಡಿ, ಇಲ್ಲಿ ಹೇಳ್ತೀನಿ.
ಇಂಥ ಏನು ಮಾತಾಡೋದು ಕಷ್ಟ ಆಗ್ಬಿಡತ್ತೆ. ಏನು ಮಾತಾಡಿದ್ರು ನಿನ್ನ ಗಂಡ ಬರಲಿ ನಿನ್ನ ಗಂಡ ಬರಲಿ ಹೇಳ್ತೀನಿ ಹೇಳ್ತೀನಿ. ಅದೇನು ಹೇಳ್ತೀರಿ ಹೇಳ್ ಕೇಳ್ರತ್ತೆ, ನನಗೂ ಸಾಕಾಗ್ಬಿಡತ್ತೆ. ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದ್ರೆ ಬೇಡ ಅಂತೆ.
ಅಯ್ಯೋ, ನಾನೇನು ಬೇಡ ಅಂದೇನಮ್ಮ, ಹೋಗಿ ಬರಮ್ಮ ಆಯಿತು, ನನಗೆ ಒಂದು ಲೋಟ ಟೀ ಮಾಡ್ಕೊಂಬಂದು ಕೊಟ್ಟು ಅಂತ ಹೇಳಿದ್ನಮ್ಮ. ಅದಕ್ಕೆ ಯಾಕೆ ನೀನು ಹಿಂಗೆ ಇದು ಮಾತಾಡ್ತೀಯ ಹೇಳಿ ನೋಡೋಣ. ಹೋಗಿ ಬರೋಗಮ್ಮ ಅದಕ್ಕೆ.
ಹ್ಞೂ, ಅವಾಗೊಂದು ಮಾತಾಡೋದು ಈಗೊಂದು ಮಾತಾಡೋದು, ಇದೇ ಆತು ನಿಮ್ಮದು. ಕುತ್ಕೊಳ್ರಿ, ಮಾಡ್ಕೊಂಬಂದು ಕೊಡ್ತೀನಿ. ಅನುಮಾನ ಪಿಚಾಚಿ ನಮ್ಮತ್ತೆ, ಏನು ಮಾಡೋದು? ಇಂಥವ್ಳ ಕೈಯಕ್ಕೆ ನಾನು ಬಂದು ಸಿಕ್ಬಿಟ್ಟಿದ್ದೀನಿ.
ಅಲ್ಲ, ಈ ಮೂವರು ಹೆಂಗಸ್ರು ಸೇರ್ಕೊಂಡು ನಿಜವಾಗ್ಲೂ ಗುಡಿಗೆ ಹೋಗ್ತಾರ ಏನು ಎಲ್ಲೇನೋ ಹೋಗ್ತಾರ? ಇಲ್ಲಿ ನೋಡಿ, ನಂತಾಗೆ ನನ್ನ ಸೊಸೆ ಗುಡಿಗೆ ಹೋಗಿ ಬರ್ತೀನಿ ಅಂತಂತಾಳೆ. ಅವ್ರು ಮೊದಲೇ ಕೈಕಾಲಿ ಹೆಂಗಸ್ರು, ಕೇಳ್ಬೇಕಾ? ಹ್ಞೂ, ಇವಳೇನು ದೇವಸ್ಥಾನಕ್ಕೆ ಹೋಗ್ತಾಳ, ಎಲ್ಲಿಗೆ ಹೋಗ್ತಾಳ ಏನೋ ಮಾರೇ. ಈಗಿನ ಹೆಣ್ಮಕ್ಳನ್ನ ಕೇಳೋಕ್ಕೆ ಆಗಲ್ಲ, ಬಿಡೋಕ್ಕೆ ಆಗಲ್ಲ. ಕೇಳಿದ್ರೆ ಹಂಗೆ ಸುಯ್ ಅನ್ನಂಗೆ ಮೈ ಮೇಲೆ ಬರ್ತಾರೆ. ಏನು ಮಾಡೋದು? ನಮ್ಮ ಕಾಲದಾಗ ಹಿಂಗಿರ್ಲಲ್ಲಪ್ಪ. ಅದು ಯೋಡಗಾಡ ಮಾಡ್ಕೊಂಬಂದಮ್ಮ ಒಂದು ಲೋಟ ಟೀನ.
ಹ್ಞೂ ತಗೊಳ್ರಿ, ಒಂದು ಲೋಟ ಟೀ ಮಾಡೋದೇನು ದೊಡ್ಡ ಇದನ್ನಂಗೆ ಮಾತಾಡ್ತೀರಲ್ಲ. 30 ಜನಕ್ಕೆ ಮುದ್ದೆ ಮಾಡೋ ಮನೆ ತಂದವ್ರು ನಾವು, ಒಂದು ಲೋಟ ಟೀ ಮಾಡ್ಕೊಡಲ್ಲ ಅಂತ.
ಆಯಿತು ತಗೊಂಬರಮ್ಮ, ಮಾಡ್ಕೊಂಬಂದೆಲ್ಲ ಸಾಕು.
ಹ್ಞೂ ತಗೋರಿ, ಕುಡೀರಿ.
ಆಹಾ, ಬಿಸಿ ಬಿಸಿ ಟೀ ಮಾಡ್ಕೊಂಬಂದೇನಮ್ಮ. ಸರಿ ಆಯಿತು, ನೀನು ಹೋಗಿ ಬರಾಗಮ್ಮ. ದೇವಸ್ಥಾನಕ್ಕೆ ಹೋಗ್ತೀನಿ ಅಂದೆಲ್ಲ, ಇಲ್ಲ ಹೋಗಿ ಬರೋಗು. ಅಷ್ಟೊತ್ತಿಗೆ ನೀನು ಬರೋತ್ತಿಗೆ ಮೆಣಸಿನ್ಕಾಯಿ ತುಂಬ ಮುರಿದಿಟ್ಟಿರ್ತೀನಿ, ತಗೊಂಡೋಗಂತೆ.
ಹ್ಞೂ, ಕುಡಿದು ಒಂದೇ ತಗ ಕುತ್ಕೋಬೇಡ್ರಿ, ಒಂದಿಟ್ಟು ಬಾಗ್ಲಾಗ ನೋಡ್ಕೊಂತೀರ್ರಿ ಹೊರಗೆ. ಹುಳ ಉಪ್ಪಡೆ ಒಳಗೆ ಬಂದವು. ಬಾಗಿಲು ತೆಗೆದಿಟ್ಟಿರ್ತಕ್ಕೆ ಮತ್ತೆ ನೀವು ಇಲ್ಲೇ ಕುತ್ಕೊಂಡು ನಿಮ್ಮ ಪಾಡಿ ನೀವು ಇರಬೇಡ್ರಿ, ಒಂದು ಸ್ವಲ್ಪ ಹೊರಗೆ ನೋಡ್ಕೊಂತೀರ್ರಿ ಅತ್ತೆ.
ಆಯಿತು, ಹೋಗಿ ಬರಾಗಮ್ಮ. ನನಗೆ ಹೇಳ್ಕೊಡ್ಬೇಕು ನಿನ್ನ ಮನೆ ಕಾಯಿದು.
ಏನೋ ಹೇಳಂತ ಹೇಳ್ದೆ ಬಿಡ್ರಿ, ಅದಕ್ಕೆ ಯಾಕೆ ಸಿಟ್ಟಾಗ್ತೀರ?
ಅಲ್ಲ, ಇವಳು ಹೆಂಗಿದ್ದಾಳೆ ನೋಡಿ ನನ್ನ ಸೊಸೆ, ನನಗೆ ಮನೆ ಕಾಯಿದು ಹೇಳ್ಕೊಂಡು ಕೊಡ್ತಾಳೆ.
ಏನು ಕೇಳೋಕ್ಕಿಲ್ಲ ಭಾರಿ. ಗಿರ್ಜಕ್ಕ ನೋಡಿ, ದೇವರಿಗೆ ಈಗಿನ ಮಂಗಳಾರತಿ ಮಾಡಿ ಇಟ್ಟಿದ್ದಾರೆ. ಅಲ್ಲನಕ್ಕ?
ಹ್ಞೂ ಹೌದು ಕಣ ಸುಬಕ, ಈಗಿನ ಮಂಗಳಾರತಿ ಆಗೈತೆ. ನಾವು ಸರಿಯಾದ ಟೈಮಿಗೆ ಬಂದ್ವಿ ಬಾ. ಒಳ್ಳೇದಾಯ್ತು ನೋಡು. ನೀನೇನಾದ್ರು ಮುಸತಿಕ್ಕೆ ಅಂತ ಕುತ್ಕೊಂಡಿದ್ರೆ ನಾವು 12 ಗಂಟೆಗೆ ಬರ್ಬೇಕಿತ್ತು ನೋಡು ಸುಬಕ. ಗಾಡ ಬಂದದ್ದು ಒಳ್ಳೇದಾಯ್ತು.
ಹ್ಞೂನಕ್ಕ, ನಿಮ್ಮಂಗೆ ಹೇಳ್ದಂಗೆ ಮಾಡಿದ್ನಲ್ಲಕ್ಕ ನಾನು.
ಹ್ಞೂ ನಡೀರಿ ನಡೀರಿ, ತಟ್ಟೆ ಕೊಟ್ರಿ ನಡ್ರಿ ಅಲ್ಲಿ ಪೂಜಾರಿ ಕೈಗೆ. ಪೂಜಾರಪ್ಪ ಇದ್ದಂಗಿಲ್ಲಲ್ಲಕ್ಕ?
ಒಳಗಿರ್ಬೇಕು, ಕೂಗು ಗಿರ್ಜಕ್ಕ. ಸ್ವಾಮಿ, ಸ್ವಾಮಿ, ಓಯ್ ಸ್ವಾಮಿ.
ಓ ಏನ್ರಮ್ಮ, ಇವತ್ತು ಬಂದ್ರ ನೀವು? ಇಷ್ಟು ದಿನ ಈ ನಮ್ಮ ದೇವಸ್ಥಾನದ ಕಡೆಗೆ ಅಡ್ಡಾಡ್ದಂಗೆ ಆಗ್ಬಿಟ್ರಲ್ಲಮ್ಮ ನೀವು. ಯಾಕಮ್ಮ, ಏನಾಗಿತ್ತು ನಿಮಗೆ?
ಏನಿಲ್ ಬಿಡು ಪೂಜಾರಪ್ಪ, ಮನೆ ಕೆಲಸ ಇದ್ದಾವಲ್ಲ, ಮತ್ತೆ ಯಾರನ್ನ ಮಾಡ್ತಾರೆ? ದಿನ ಇಲ್ಲಿಗೆ ಬರಕ್ಕಾಗಲ್ಲ ಕಣಪ್ಪ, ಹೊಲ ಮನೆ ನೋಡ್ಕೊಂಡಿರ್ಬೇಕಲ್ಲ ಮತ್ತೆ. ಅದಕ್ಕೆ ಇವತ್ತು ಎಲ್ಲ ಮೂವರು ಮಾತಾಡ್ಕೊಂಡು ಬಂದ್ವಿ ನೋಡಪ್ಪ. ದೇವ್ರ ಮೇಲೆ ಭಕ್ತಿ ಇದ್ರೆ ಏನ್ ಬಿಡು ಪೂಜಾರಪ್ಪ, ಅಲ್ಲೇ ಕೈ ಮುಗಿದ್ರೆ ನೆನ್ಸ್ಕೊಂಡು ದೇವರು ಕಾಪಾಡೋಣ, ಎಲ್ಲಿದ್ರು ಕಾಪಾಡ್ತಾನೆ. ನಾವಮ್ಮ ಇಚ್ಛೆ ನೋಡು ಅಷ್ಟೇ, ನಾವ್ ಇಲ್ಲಿ ಬರೋದು ಎಲ್ಲ.
ಓ ಹೌದು ಬಿಡ್ರಮ್ಮ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೇನಮ್ಮ?
ಹ್ಞೂ ಪೂಜಾರಪ್ಪ, ಎಲ್ಲರೂ ಚೆನ್ನಾಗಿದ್ದಾರೆ. ನೀನು ಹೆಂಗಿದೀಯಪ್ಪ?
ನನಗೇನಮ್ಮ, ದೇವ್ರು ಕೊಟ್ಟು ಭಿಕ್ಷೆ, ಚೆನ್ನಾಗೈದೀನಿ. ಒಂದಿನ ದೇವ್ರ ಕರೆದಂಗೆ ನಾನು ಹೋಗೋದೆ. ಏನೈತಿ ಹೇಳಮ್ಮ, ಅವನು ಆಡ್ದಂಗೆ ಆಡೋರು ನಾವೆಲ್ಲ ಅಷ್ಟೇ.
ಹಂಗೆ ಯಾಕೆ ಮಾತಾಡ್ತಿ ಬಿಡು ಪೂಜಾರಪ್ಪ, ಚೆನ್ನಾಗೇ ಇರಂತೆ ಇನ್ನೊಂದ್ ಸ್ವಲ್ಪ ದಿನ. ಯಾಕೆ ಸುಮ್ ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ತೀಯಾ? ಸರಿ ತಗ, ನಮ್ದು ಹಣ್ಣಕಾಯಿ ಮಾಡ್ಕೊಂಡ್ ಕೊಡು ದೇವರಿಗೆ.
ಹ್ಞೂ ಕೊಡ್ರಮ್ಮ, ಆಯಿತು, ಮಾಡ್ಕೊಂಬರ್ತೀನಿ.
ಕೊಡು ಗಿರ್ಜಕ್ಕ ಎಲ್ಲರವು.
ತಗೊಳ್ ಪೂಜಾರಪ್ಪ, ತಗೊಳಕ್ಕ ನಂದು.
ಹ್ಞೂ ಆಯ್ತು ಇರ್ರಮ್ಮ, ಮಂಗಳಾರತಿ ಮಾಡ್ತೀನಿ.
ಅಕ್ಕ ನೋಡಿದ್ರೇನೆ ಪೂಜಾರಪ್ಪನ ಕೊಳ್ಳಗೆ ಎಂತ ದೊಡ್ಡ ಚೈನು ಮಾಡಿಸಿ ಹಾಕೊಂಡಿದ್ದಾನೆ, ಎಲ್ಲಿಂದ ಬಂದಿತ್ತು ಅಂತ ನೀ ಅಷ್ಟೊಂದು ರೊಕ್ಕ.
ಅಯ್ಯೋ, ನಾವೆಲ್ಲ ಹಾಕಿ ಹೋಗಲ್ಲ ನಮ್ಮ ಮಂಗಳಾರತಿ ತಟಕ್ಕೆ. ಆದ್ರಿಂದನೇ ನೋಡು ಎಷ್ಟು ದುಡ್ಡು ಚೈನ್ ಮಾಡ್ಸ್ಕೊಂಡಿದ್ದಾನೆ ಬಂಗಾರದ್ದು. ನಮ್ಗೆ ಕೂಡ ಮಾಡ್ಸ್ಕೊಳಕ್ಕಾಗುವಲ್ದು, ಇಷ್ಟು ದುಡ್ಡು ಕತ್ತೆ ದುಡ್ಡಂಗೆ ದುಡಿತಿದೀವಿ ಹೊಲ್ದಾಗೆ ಮನೆಗೆ. ಇವತ್ತು ನೋಡು ಆರಾಮಾಗಿ ಒಳ್ಳೆ ಬಿಸ್ನೆಸ್ ಇವರಿಗೆಲ್ಲ ನಾವು ಬಂದ್ರೆ.
ಏನೋ ಬಿಡ್ರಕ್ಕ, ಮತ್ತೆ ಅವರು ಹೊಟ್ಟೆ ಪಾಡಿಗೆ ಮಾಡ್ಕೊಂಡ್ ತಿಂತಾರೆ. ಈಗ ಹೋಗಿ ಅವ್ರು ಕೂಲಿ ಹೋದ್ರೆ ಏನಂತಾರೆ ಹೇಳು, ಅಯ್ಯೋ ಪೂಜಾರಪ್ಪಗೆ ಏನು ಕಡಿಮೆ ಆಗೈತೆ, ಹೊಲಕ್ಕೆ ಬಂದಾನೆ ಕೂಲಿ ಮಾಡಕ್ಕೆ ಅಂತಾರೆ. ಮತ್ತು ಪಾಪ ಏನೋ ಮಾಡಿ ಹಾಕೊಂಡೆ ಬಿಡ್ರಿ ಹೋಗ್ಲಿ.
ಹ್ಞೂ ಹೌದು ಬಿಡಕ್ಕ.
ತಗೊಳ್ರಮ್ಮ, ಮಂಗಳಾರತಿ ಮಾಡ್ಕೊಂಬಂದಿದ್ದೀನಿ.
ಕೊಡ್ರಿ ಪೂಜಾರಪ್ಪ. ಅಕ್ಕ ತಗೊಳ್ರಿ ನಿಮ್ಮ ತಟ್ಟಿಗಳು.
ಇಸ್ಕ ಸುಬ್ಬಕ್ಕ ನಂದು ಒಂದು.
ಆಯ್ತು ಪೂಜಾರಪ್ಪ, ನಾವಿನ್ ಬರೋದಾ? ಏನ್ ಪೂಜಾರಪ್ಪ, ನಿನ್ ಮಕ್ಕಳೆಲ್ಲ ಚೆನ್ನಾಗಿದಾರಲ್ಲ?
ಹ್ಞೂನಮ್ಮ, ಚೆನ್ನಾಗಿದ್ದಾರೆ, ಎಲ್ಲ ದೇವರ ಆಶೀರ್ವಾದ. ಸ್ಕೂಲಿಗೆ ಹೋಗ್ತಾರೆ.
ಹ್ಞೂ ಹೋಗ್ಲಿ ಬಿಡು ಪೂಜಾರಪ್ಪ, ನೀನಂತೂ ಓದಿಲ್ಲ, ನಿನ್ನ ಮಕ್ಕಳನ್ನಾದ್ರು ಚೆನ್ನಾಗಿ ಓದ್ಸಪ್ಪ.
ಹ್ಞೂನ್ರಮ್ಮ, ಓದಿಸ್ಬೇಕು, ಅದಕ್ಕೆ ಸ್ಕೂಲಿಗೆ ಕಳಿಸ್ತಿದ್ದೀನಿ. ನನ್ನ ಪಾಡ ಅವ್ರಿಗೆ ಬೇಡ.
ಹ್ಞೂ ಸರಿ ಪೂಜಾರಪ್ಪ, ನಾವು ಬರ್ತೀವಿ ಮತ್ತೆ.
ಆಯ್ತು ಹೋಗಿ ಬರಮ್ಮ, ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ.
ಹ್ಞೂನಪ್ಪ, ಬರ್ತೀವಿ ಪೂಜಾರಪ್ಪ.
ಹ್ಞೂ ನಡೀರಿ ಅಕ್ಕ. ಅಕ್ಕ ಇಲ್ಲಿ ಕಟ್ಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಹೋಗಂಬರ್ರಕ್ಕ.
ಹ್ಞೂ ಕುತ್ಕೊಳಕ್ಕ, ಇಲ್ಲಿ ಕುತ್ಕೊಳಕ್ ಆಗ್ಲಿಲ್ಲ, ಅಲ್ಲೇ ಆದ್ರೂ ಕುತ್ಕೊಳನ್ರಿ.
ಸರ್ ಕೈತ್ಲಾಗೆ ಸುಬಕ್ಕ, ಗಿರ್ಜಕ್ಕನ ಬಂದು ಕುತ್ಕೊಂತಾಳೆ ಈ ಕಡೆ.
ಬಾ ಗಿರ್ಜಕ್ಕ ಕುತ್ಕ. ಇರ್ಲಿ ಕುತ್ಕೊಳ್ರಮ್ಮ, ನಾನು ಇಲ್ಲೇ ಕುತ್ಕೊಂತೀನಿ.
ಗಿರ್ಜಕ್ಕ ನಿನಗೆ ಕೆಳಗಾತೇನಲ್ಲ ಕುತ್ಕೊಳಕ್ಕೆ?
ಏ ಇಲ್ಲ ಕುತ್ಕೊಳ್ರಕ್ಕ, ದೇವಸ್ಥಾನಕ್ಕೆ ಬಂದಾಗ ಕೆಳಗ ಕುತ್ಕೋಬೇಕು. ಹೌದು ಕಣಕ್ಕ, ನಿಜವಾಗ್ಲೂ ನಿಜಾನೇ ಹೇಳ್ತಿದೀಯ ನೀನು. ಎಷ್ಟು ದಿನ ಆತಕ್ಕ ನಾವು ದೇವಸ್ಥಾನಕ್ಕೆ ಬರ್ದ?
ಹೌದು ಸುಬಕ್ಕ, ನಮಗೆ ಕೆಲ್ಸಗಳು ಆಗ್ಬಿಟ್ವು, ಹೊಲ ಮನೆ ಅನ್ಕಂತ ನಾವು ದೇವಸ್ಥಾನಕ್ಕೆ ಇಪ್ಪಟ್ಟು ವಾರ ವಾರ ಬಂದು ಹೋಗನ್ಕಂಡ್ರಕ್ಕ, ಎಷ್ಟೇ ಕೆಲಸ ಇರಲಿ. ಹ್ಞೂನಕ್ಕ ಬರನ್ರಿ ತಾಳ್ರಿ ಇನ್ನು ಮುಂದೆ.
ಅಯ್ಯೋ ನಾನೇನು ಬರಕ್ಕೆ ರೆಡಿ ಅಕ್ಕ. ಇವಳು ನಮ್ಮ ಮತ್ತೆ ದೊಡಲ್ಲ ಮುದುಕಿ, ಅವಳ್ದೆ ನನಗೆ ಕಾಟ ಮನೆಗೆ. ಒಂದು ಬಚ್ಚಲಕ್ಕೂ ಹೋಗಂಗಿಲ್ಲಕ್ಕ, ಕಾಣಂಗಿಲ್ಲ. ಎಲ್ಲೋದ್ಲು ಎಲ್ಲೋದ್ಲು ಅಂತ ಅರಸ್ಕೊಂತಾಳೆ, ಕೂಗ್ತಾಳೆ ಹೆಂಗೆ. ಅಯ್ಯೋ ದೇವ್ರೆ, ಎಂತ ಒಳಗೆ ಸಿಕ್ಬಿಡ್ತಾಳ ನನಗೆ. ಮತ್ತೆ ಮುಂದೆ ಮಾತಾಡ್ಬೇಕಾದ್ರೆ ನೋಡ್ಬೇಕು. ಅಯ್ಯೋ ಏನು ನೈಸ್ ಮಾಡ್ತಾಳಕ್ಕ ಬಾಬಾ. ನೋಡಿ ಈಗ ಒಂದು ಲೋಟ ಕಾಫಿ ಮಾಡಿಕೊಟ್ಟು ಬಂದೆ. ಇಲ್ಲಾಂದ್ರೆ ನನ್ನನ್ನು ಎಲ್ಲಿಗೆ ಹೋಗ್ತೀಯ, ಅವ್ರ ಜೊತೆಗೆ ಯಾಕೆ ಹೋಗ್ತೀಯ, ಹಂಗೆ ಹೋಗ್ತೀಯ ಹಿಂಗೆ ಹೋಗ್ತೀಯ, ಅಯ್ಯೋ ಕೇಳೋಕ್ಕಾಗಲ್ಲಕ್ಕ. ಮಾಡಿ ಮುಂದಕ್ಕೆ ಇಟ್ಟು ಬಂದೆ.
ಹೌದು ಬಿಡು ಸುಬ್ಬಕ್ಕ, ನೀವು ಮತ್ತೆ ಅಷ್ಟು ಇರಬಾರ್ದು ಕಣಕ್ಕ, ಏನಂದ್ರು ಕೂಡ. ಅಯ್ಯೋ ಆ ಓಣೆಗೆಲ್ಲ ಬರೇ ಅವು ಅಜ್ಜಿದೇ ಹೆಸರು ಬಿಡು. ಏನ್ ಮಾಡ್ತೀರಿ ಬಿಡ್ರಕ್ಕ, ಇರೋ ತಕನ ಇದ್ದೋಗ್ಲಿ, ಏನು ಮಾಡೋಕ್ಕಾಗ್ತೈತೆ ಮತ್ತೆ.
ಉನಕ ನಾನು ಸುಮ್ಮನೆ ಬಿಟ್ಟಿದ್ದೀನಿ. ಅದಕ್ಕೆ ನಿಮ್ಮ ಅಣ್ಣಗೆ ಹೇಳಿದ್ರೆ ನಿಮ್ಮ ಅಣ್ಣ ನನ್ನನ್ನೇ ಬಾರಿ ಕೊಲ್ತಾನೆ ಬಾರ್ಸಕ್ ಬರ್ತತೆ. ಅದಕ್ಕೆ ಏನಾದ್ರು ಮಾತಾಡ್ಕೊಂಡ್ಲೆ ಸುಮ್ಮನೆ ಬಿಟ್ಟಿದ್ದೀನಿ. ಕೇಳಿಸಿರು ಕೇಳಿಸಿಲ್ಲ ನನಗೆ. ಏನು ಅಡುಗೆ ಮಾಡ್ಬೇಕಾ ಮಾಡ್ತೀನಿ, ಏನಾದರೂ ಕೊಡ್ಬೇಕಾ ಕೊಟ್ಟು, ಉಣ್ಣಕ್ಕೆ ಇಡ್ಬೇಕಾ ಇಡ್ತೀನಿ ಅಷ್ಟೇ. ಏನಾದರೂ ಅನ್ಕಂದ್ಲಿ ಅಂತೇಳಿ ಸುಮ್ಮನೆ ಆಗ್ಬಿಡ್ತೀನಕ್ಕ. ಏ ಇರೋ ತಕನ ಎಷ್ಟು ದಿನ ಇರ್ತಾಳೆ ಹೇಳಕ್ಕ ನಮ್ಮ ಮತ್ತೆ.
ಹೌದು ಕಣ ಸುಬ್ಬಕ್ಕ, ಏನು ಮಾಡೋಕ್ಕಾಗ್ತೈತೆ ಮತ್ತೆ. ಇರೋವರೆಗೂ ಸೊಸೆ ಅತ್ತೆನ ಚೆನ್ನಾಗಿ ನೋಡ್ಕೊಂಡ್ಲು ಅಂತೇಳಿ ಹೆಸರು ಬರ್ತೈತೆ ನೋಡು, ಅದೊಂದೇ, ಇನ್ನೇನು ಮಾಡಲ್ಲ.
ಅಯ್ಯೋ ಬಿಡಕ್ಕ, ಏನು ಹೆಸರು ಬರ್ತೈತ ಏನು ಕತೆಯೋ ಈಗ ಹುರಿಯರಿಗೆ ಗೊತ್ತಿಲ್ಲ.
ಅಯ್ಯೋ ಇರ್ಲಿ ಬಿಡ್ರಮ್ಮ, ಅದಕ್ಕೆಲ್ಲ ಯಾಕ.
ನಡೀರಿ ಮನೆಗೆ ಹೋಗೋಣ, ನಾನು ಇನ್ನೂ ಇದಕ್ಕೆ ಹೋಗ್ಬೇಕು ಹೊಲ್ದಕ್ಕೆ.
ಹ್ಞೂ ಆಯ್ತು, ನಡಿಯಕ್ಕ ಹೋಗನ್ರಿ. ಅಯ್ಯೋ ಅಕ್ಕ, ಪೂಜಾರಿಗೆ ಒಂದೊಂದು ಕಾಯಿ ಕೊಡ್ಬೇಕಿತ್ತು ಕಣಕ್ಕ. ಎಲ್ಲ ಇದ್ರಕ್ಕೆ ಇಟ್ಬಿಟ್ಟನ್ ಪಾಪ ಪೂಜಾರಪ್ಪ. ಕೊಟ್ಟಿದ್ರೆ ಚೆನ್ನಾಗಿತ್ತು, ತಕ್ಕಂಡೇ ಇಲ್ಲ ನೋಡಯ್ಯಪ್ಪ. ಅಯ್ಯೋ ಹೌದಲ್ಲ, ಎಲ್ಲಿ ಬರಕ ಮತ್ತೆ ಏನು ಮಾಡ್ತೀಯ, ಮರ್ತಿಟ್ಟಿದ್ದಂಗೆ ಇದ್ದಾರೆ. ಇರ್ಲಿ ಬಾ, ಮತ್ತಿನ್ನೇನು ವಾಪಸ್ ಹೋಗಿ ಕೊಡೋಣ. ಹ್ಞೂ ಸರಿ ನಡೀರಮ್ಮ, ಹೋಗನ್ರಿ.